ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, KA ಈ ಹಿಂದೆ ನಡೆಸ್ತಕ್ಕಂತಹ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂತಹ ಸಾಮಾನ್ಯ ಕನ್ನಡ ಅಥವಾ ಕಂಪಲ್ಸರಿ ಕನ್ನಡ ಪ್ರಶ್ನೆ ಪತ್ರಿಕೆಗಳನ್ನು ಇವತ್ತು ಉತ್ತರ ಸಹಿತವಾಗಿ ನೋಡೋಣ. ಈ ಪ್ರಶ್ನೆಗಳು ಈ ಕಂದಾಯ ಇಲಾಖೆಯ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆ ಮತ್ತು GTTC ಹಾಗೂ PDO ಹುದ್ದೆಗಳಿಗೆ ಬಹಳ ಅನುಕೂಲ ಆಗ್ತಂಥ ಕ್ವಶನ್ಸ್ಗಳದಾವ, ನೋಡೋಣ ನಾವೀಗ. ನಮ್ಮ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮೊದಲೇ ಪ್ರಶ್ನೆ ನೋಡೋಣ. 10679 ಈ ಕನ್ನಡ ಅಂಕಿಯನ್ನು ಮುಂದಿನ ಇಂಗ್ಲೀಷ್ ಅಂಕಿಗಳೊಂದಿಗೆ ಸರಿಹೊಂದಿಸಿ ಗುರುತಿಸಿ. ಆಪ್ಷನ್ಸ್ ಎ 10976, 2 10679, 3 10697, 4 0 60179. ಸರಿಯಾದ ಉತ್ತರ ಆಪ್ಷನ್ಸ್ 2 10679, 10679. ರನ್ನನನ್ನು ಶಕ್ತಿ ಕವಿ ಎಂದವರು ಯಾರು? Options A Tinam Shri, Ananth Rangacharya, BM Shri, Kuvempu. ಸರಿಯಾದ ಉತ್ತರ ಕುವೆಂಪು. ಕುವೆಂಪುರವರು ರನ್ನನನ್ನು ಶಕ್ತಿ ಕವಿ ಅಂತ ಕರೆದಿದ್ದಾರೆ ಫ್ರೆಂಡ್ಸ್. ಇದು ಬಹಳಷ್ಟು ಪರೀಕ್ಷೆಗಳಲ್ಲಿ ಬಹಳ ರಿಪೀಟ್ ಆದಂಥ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ನೋಡ್ರಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡೋಣ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಈ ಮೇಲಿನ ನಾಣ್ಣುಡಿಯಲ್ಲಿ ಯಾವುದು? ಒಂದು ನಿಮಿಷ. ನಾಣ್ಣುಡಿಯಲ್ಲಿ ಬಳಸಿರುವ ಅಲಂಕಾರ ಯಾವುದು? ಒಂದನೇದು ಉಪಮಾ ಅಲಂಕಾರ, ರೂಪಕ ಅಲಂಕಾರ, ಶಬ್ದ ಅಲಂಕಾರ, ದೃಷ್ಟಾಲಂಕಾರ. ಸರಿಯಾದ ಉತ್ತರ ಆಪ್ಷನ್ಸ್ 4 ದೃಷ್ಟಾಲಂಕಾರ. ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುವುದು. ಈ ಹೇಳಿಕೆಯನ್ನು ಯಾವ ಲೇಖಕ ತಮ್ಮ ಕೃತಿಯಲ್ಲಿ ಹೇಳಿದ್ದಾರೆ? Doctor Siddalingaiah, Devanur Mahadeva, Chandrashekhar Nagathihalli, doctor Chandrashekhar Kambar. ಸರಿಯಾದ ಉತ್ತರ 2 ದೇವನೂರು ಮಹಾದೇವರವರು ಹೇಳ್ತಾರೆ. ನೆಕ್ಸ್ಟ್, ಪಾಠ ಕಲಿಯಲು ಶಾಲೆಗೆ ವಿದ್ಯಾರ್ಥಿಗಳು ಹೋದರು. ಈ ವಾಕ್ಯವನ್ನು ಕ್ರಮಬದ್ಧವಾಗಿ ಜೋಡಿಸಿರಿ. ಇದರಲ್ಲಿ ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಕೇಳಿದ್ರೆ 4 D A B C E ಅಂತಂದರೆ ವಿದ್ಯಾರ್ಥಿಗಳು ಪಾಠ ಕಲಿಯಲು ಶಾಲೆಗೆ ಹೋದರು. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು. ಅನ್ನದ ದಾರಿ ಈ ನುಡಿಗಟ್ಟಿನ ಅರ್ಥ. 1 ಭತ್ತ ಬೆಳೆಯುವ ಗದ್ದೆ, ಉಪಹಾರ ಮಂದಿರ, ಬದುಕುವ ಮಾರ್ಗ, ದಾರಿಯುದ್ದಕ್ಕೂ ದೊರಕ. ಒಂದು ನಿಮಿಷ.
ದೊರಕದ ಅನ್ನ. ಸರಿಯಾದ ಉತ್ತರ ಆಪ್ಷನ್ಸ್ 3 ನೋಡ್ರಿ, ಬದುಕುವ ಮಾರ್ಗ. ಅನ್ನದ ದಾರಿ ಅಂತಂದ್ರೆ ನುಡಿಗಟ್ಟಿನ ಅರ್ಥ ಬದುಕುವ ಮಾರ್ಗ. ಹೊಂದಿಸಿ ಬರೆಯಿರಿ. ಕನ್ನಡಿಯೊಳಗಿನ ಗಂಟು, ಹಲ್ಲು ಕಿಸಿ, ಕಾಡು ಪಾಲಾಗು, ಹೊಟ್ಟೆಯುರಿ, ಪೆಚ್ಚಾಗು, ಮಾತ್ಸರ್ಯಪಡು, ಅಲಭ್ಯವಾದುದು, ಪರದೇಶಿಯಾಗು. ಮುಂದಿನದು ಸರಿಯಾದ ಹೊಂದಾಣಿಕೆ ಯಾವುದು ಅಂತಂದರೆ, ಆಪ್ಷನ್ಸ್ಗಳಲ್ಲಿ ಸರಿಯಾದ ಹೊಂದಾಣಿಕೆ ಯಾವುದು ಅಂತಂದರೆ ಕನ್ನಡಿಯೊಳಗಿನ ಗಂಟು ಅಂತಂದರೆ ಅಲಭ್ಯವಾದುದು, ಹಲ್ಲು ಕಿಸಿ ಪೆಚ್ಚಾಗು, ಕಾಡು ಪಾಲಾಗು, ಪರದೇಶಿಯಾಗು, ಹೊಟ್ಟೆಯುರಿ, ಮಾತ್ಸರ್ಯಪಡು. ನೆಕ್ಸ್ಟ್ 43ನೇದು, ಈ ಕೆಳಗಿನ ಪದಗಳನ್ನು ಹೊಂದಿಸಿ ಬರೆಯಿರಿ. ಅ ಕವಿವಂದಿತ, ಹಗಲು ಕನಸು, ತೆರುಮರ, ದನರಕ್ಷಣೆ. ಬ ಸಪ್ತಮಿ ತತ್ಪುರುಷ ಸಮಾಸ, ತೃತೀಯ ತತ್ಪುರುಷ ಸಮಾಸ, ಷಷ್ಠಿ ತತ್ಪುರುಷ ಸಮಾಸ, ಚತುರ್ಥಿ ತತ್ಪುರುಷ ಸಮಾಸ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ 4 ಸರಿಯಾದ ಉತ್ತರ. ಕವಿವಂದಿತ ಇದು ತೃತೀಯ ತತ್ಪುರುಷ ಸಮಾಸ, ಹಗಲುಗನಸು ಇದು ಸಪ್ತಮಿ ತತ್ಪುರುಷಕ್ಕೆ ಉದಾಹರಣೆ, ತೇರುಮರ ಚತುರ್ಥಿ ತತ್ಪುರುಷ ಸಮಾಸಕ್ಕೆ ಉದಾಹರಣೆ, ದನ ರಕ್ಷಣೆ ಷಷ್ಠಿ ತತ್ಪುರುಷ ಸಮಾಸ. ಇನ್ನು ನೆಕ್ಸ್ಟ್ 44ನೇ ಕ್ವಶನ್, ಭಾರತ ಸಿಂಧು ರಶ್ಮಿ ಇದು ಸಾಹಿತ್ಯದ ಯಾವ ಪ್ರಕಾರಕ್ಕೆ ಸೇರಿದ ಕೃತಿ? ಅನ್ನೋದು ಲಲಿತ ಪ್ರಬಂಧ, ಮಹಾಕಾವ್ಯ, ವಿಮರ್ಶೆ, ಕಾದಂಬರಿ. ಸರಿಯಾದ ಉತ್ತರ ಮಹಾಕಾವ್ಯ. ನೆಕ್ಸ್ಟ್ ನೋಡೋಣ, ಸ್ವತಂತ್ರವಾದ ವಿಭಕ್ತಿ ಪ್ರತ್ಯಯವಿಲ್ಲದ ವಿಭಕ್ತಿ ಯಾವುದು? ಒಂದನೇದು ಪಂಚಮಿ, ಚತುರ್ಥಿ, ಸಂಬೋಧನ, ಸಪ್ತಮಿ. ಸರಿಯಾದ ಉತ್ತರ ಒಂದನೇದು ಪಂಚಮಿ. 46, ಪ್ರಕೃತಿಯ ವಿಭಕ್ತಿಯಾರ್ಥದಲ್ಲಿ ಪ್ರಯೋಗವಾಗುವ ವಿಭಕ್ತಿ ಯಾವುದು? ಪಂಚಮಿ, ಷಷ್ಠಿ, ಪ್ರಥಮ, ದ್ವಿತೀಯ. ಸರಿಯಾದ ಉತ್ತರ ಪ್ರಥಮ. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು. ಕವಿಯಿಂದ ಕಾವ್ಯವು ಬರೆಯಲ್ಪಡುತ್ತದೆ. ಗೆರೆ ಎಳೆದ ವಾಕ್ಯದ ಕರ್ತರಿ ರೂಪವನ್ನು ಬರೆಯಿರಿ. ಕವಿಯು ಕವಿತೆಯನ್ನು ಬರೆಯುತ್ತಾನೆ, ಕವಿಯಿಂದ ಕಾವ್ಯ ಬರೆಯಲಾಯಿತು, ಕವಿಯು ಕಾವ್ಯವನ್ನು ಬರೆಯುತ್ತಾನೆ, ಕವಿಯು ಕಾವ್ಯವನ್ನು ಬರೆಯಲಾಗದು. ಸರಿಯಾದ ಉತ್ತರ ಕವಿಯು ಕಾವ್ಯವನ್ನು ಬರೆಯುತ್ತಾನೆ. ನೆಕ್ಸ್ಟ್ 48ನೇದು, ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರಿದ ಪದವನ್ನು ಗುರುತಿಸಿ. ಮನೆ, ಗದ್ದೆ, ಮರ, ರಾತ್ರಿ. ಸರಿಯಾದ ಉತ್ತರ ಸರಿಯಾದ ಉತ್ತರ 4 ರಾತ್ರಿ. 49ನೇದು ಹೇಳಿಕೆ. ಯ, ರ, ಲ, ವ ಈ ಅಕ್ಷರಗಳನ್ನು ಎಣ್ ಅಕ್ಷರಗಳು ಎನ್ನುವರು. ಸಮರ್ಥನೆ: ಇ, ಉ, ರು ಸ್ವರಗಳಿಗೆ ಸವರ್ಣವಲ್ಲದ ಸ್ವರಗಳು ಎದುರಾಗಿ ಬಂದಾಗ ಇಗೆ ಯ, ಉಗೆ ವ, ರುಗೆ ರಗಳು ಆದೇಶವಾಗಿ ಬರುವುದೇ ಎಣ್ಸಂಧಿ. ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಹೇಳಿಕೆ ಸರಿ, ಸಮರ್ಥನೆ ತಪ್ಪು. ಎರಡನೇದು ಸಮರ್ಥನೆ ಸರಿ, ಹೇಳಿಕೆ ತಪ್ಪು. 3 ಹೇಳಿಕೆ ಸಮರ್ಥನೆ ಎರಡು ತಪ್ಪಾಗಿದೆ. 4 ಹೇಳಿಕೆಯು ಸರಿ, ಸಮರ್ಥನೆಯು ಸರಿಯಾಗಿದೆ. ಸರಿಯಾದ ಉತ್ತರ ಹೇಳಿಕೆಯು ಸರಿ, ಸಮರ್ಥನೆಯು ಸರಿಯಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು. 50ನೇ ಕ್ವಶನ್. ಹಳ್ಳಿಗಳಲ್ಲಿ ಎಲ್ಲರ ಮನೆಗಳಲ್ಲಿ ಎತ್ತರವಾದ ತೆಂಗಿನ ಮರಗಳು ಇರುತ್ತವೆ. ಅಡಿಗೆರೆ ಎಳೆದ ಪದ ನಾಮಪದಗಳ ಯಾವ ಬಗೆಗೆ ಸೇರಿವೆ? ಒಂದನೇದು ಪರಿಮಾಣವಾಚಕ, ಎರಡನೇದು ದ್ವಿಗಾವಾಚಕ, 3 ಗುಣವಾಚಕ, 4 ಸರ್ವನಾಮ. ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು. 51ನೇದು ದೇವರು ಲೋಕವನ್ನು ರಕ್ಷಿಸುವನು ಈ ವಾಕ್ಯದಲ್ಲಿ ಬಂದಿರುವ ಕರ್ತೃ ಪದವನ್ನು ಗುರುತಿಸಿ. ಒಂದನೇದು ಲೋಕವನ್ನು, ಎರಡನೇದು ರಕ್ಷಿಸುವವನು, 3 ದೇವರು, 4 ರಕ್ಷಿಸು. ಸರಿಯಾದ ಉತ್ತರ 3 ದೇವರು. 52ನೇದು ವೈರ ವಿತ್ತಂಡಕ್ಕೆ ಪದದ ಸರಿಯಾದ ವಿಭಜನೆ ಯಾವುದು? ಒಂದನೇದು ವೈರ ಪ್ಲಸ್ ವಿತ್ತಂಡಕ್ಕೆ, 2 ವೈರ ವಿತ್ತ ಪ್ಲಸ್ ಅಂಡಕ್ಕೆ, 3 ವೈರ ಪ್ಲಸ್ ಎತ್ತಂಡಕ್ಕೆ, 4 ವೈರವು ಪ್ಲಸ್ ಎತ್ತಂಡಕ್ಕೆ. ಸರಿಯಾದ ಉತ್ತರ 4 ವೈರವು ಪ್ಲಸ್ ಇತ್ತಂಡಕ್ಕೆ. ಇದು ಸರಿಯಾದ ವಿಭಜನೆ. 53ನೇ ಪ್ರಶ್ನೆ, ಈ ಮುಂದಿನ ಆಯ್ಕೆಗಳಲ್ಲಿ ಯಾವುದು ಪ್ರಥಮ ಪುರುಷ ಸರ್ವನಾಮಗಳಲ್ಲ? ಒಂದನೇದು ನೀನು, 2 ಅವನು, 3 ಅವರು, 4 ಅವಳು. ಸರಿಯಾದ ಉತ್ತರ ಆಪ್ಷನ್ಸ್ 1 ನೀನು ಸರಿಯಾದ ಉತ್ತರ. 54 ನಿನಗೆ ಒಳ್ಳೆಯದಾಗಲಿ ಇದು ಕ್ರಿಯಾಪದದ ಯಾವ ರೂಪವಾಗಿದೆ? ಒಂದನೇದು ಸಂಭವನಾರ್ಥಕ ರೂಪ, ವಿದ್ಯಾರ್ಥಕ ರೂಪ, ನಿಷೇಧಾರ್ಥಕ ರೂಪ, ಧಾತು ರೂಪ. ಸರಿಯಾದ ಉತ್ತರ ಆಪ್ಷನ್ಸ್ 2 ವಿದ್ಯಾರ್ಥಕ ರೂಪ. ಇದು ಕ್ರಿಯಾಪದದ ರೂಪವಾಗಿದೆ. ನೆಕ್ಸ್ಟ್ 55ನೇದು ಬನ್ನಿ ಬನ್ನಿ ಕುಳಿತುಕೊಳ್ಳಿ ಎಂಬ ವಾಕ್ಯದಲ್ಲಿ ಬಂದಿರುವ ದ್ವಿರುಕ್ತಿಯನ್ನು ಯಾವ ಅರ್ಥದಲ್ಲಿ ಬಳಸಲಾಗಿದೆ? ಒಂದನೇದು ಕೋಪದಲ್ಲಿ, 2 ಆಶ್ಚರ್ಯದಲ್ಲಿ, 3 ಸಂಭ್ರಮದಲ್ಲಿ, 4 ಆಕ್ಷೇಪದಲ್ಲಿ. ಸರಿಯಾದ ಉತ್ತರ ಸಂಭ್ರಮದಲ್ಲಿ. ಬನ್ನಿ ಬನ್ನಿ ಕುಳಿತುಕೊಳ್ಳಿ ಅನ್ನೋದು ಸಂಭ್ರಮದಲ್ಲಿ ಹೇಳುವ ದ್ವಿರುಕ್ತಿಯಾಗೈತಿ. ನೆಕ್ಸ್ಟ್, ಈ ಮುಂದಿನವುಗಳಲ್ಲಿ ಏಕಾಕ್ಷರ ಧಾತುವನ್ನು ಗುರುತಿಸಿ. ಒಂದನೇದು ರಿ, 2 ಆ, 3 ಮೀ, 4 ಎ. ಸರಿಯಾದ ಉತ್ತರ ಮೀ. ಆಪ್ಷನ್ಸ್ 3 ಮೀ. ನೆಕ್ಸ್ಟ್ ನೋಡೋಣ, 57ನೇ ಪ್ರಶ್ನೆ ನೋಡೋಣ. ಹೊಂದಿಸಿ ಬರೆಯಿರಿ. ಆಗಮನ, ತೇಲು, ದೀರ್ಘ, ಶಿಸ್ತು. ಮುಳುಗು, ನಿರ್ಗಮನ, ಅಶಿಸ್ತು, ರಸ. ಮುಂದಿನ ವಿರುದ್ಧಾರ್ಥಕ ಸಂಯೋಜನೆಯಲ್ಲಿ ಯಾವುದು ಸರಿಯಾಗಿದೆ? ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನೋಡೋದಾದರೆ ಸರಿಯಾದ ಉತ್ತರ ಆಪ್ಷನ್ಸ್ 2, 2, ಎ 2, ಬಿ 1, ಸಿ 4, ಡಿ 3 ಅಂತಂದರೆ ಆಗಮನ ವಿರುದ್ಧಾರ್ಥಕ ಪದ ನಿರ್ಗಮನ, ತೇಲು ವಿರುದ್ಧಾರ್ಥಕ ಪದ ಮುಳುಗು, ದೀರ್ಘ ವಿರುದ್ಧಾರ್ಥಕ ಪದ ರಸ, ಶಿಸ್ತು ವಿರುದ್ಧಾರ್ಥಕ ಪದ ಅಶಿಸ್ತು. 58ನೇ ಪ್ರಶ್ನೆ, ಕನ್ನಡದಲ್ಲಿ ಒಂದು ನಿಯಮಿತ ಉಚ್ಚಾರವಿಲ್ಲದ ಅಕ್ಷರ ಯಾವುದು? ಆಪ್ಷನ್ಸ್ 1 ಅನುಸ್ವಾರ, 2 ವ್ಯಂಜನ, 3 ಅನುನಾಸಿಕ, 4 ಸ್ವರ. ಸರಿಯಾದ ಉತ್ತರ ಆಪ್ಷನ್ಸ್ 1 ಅನುಸ್ವಾರ. ಇದು ಕನ್ನಡದಲ್ಲಿ ಒಂದು ನಿಯಮಿತ ಉಚ್ಚಾರವಿಲ್ಲದ ಅಕ್ಷರ. 59ನೇ ಪ್ರಶ್ನೆ, ಊರಿನ ಬೆಸ್ತರಿಗೆ ಅದೇ ಹಬ್ಬ ತೆರತೆರನ ಮೀನುಗಳಿವೆ, ಅವುಗಳ ನಡುವೆ ಒಂದೊಂದು ವಿಷದ ಹಾವು ಇರುವುದು ಉಂಟು. ಈ ವಾಕ್ಯದಲ್ಲಿ ಸರಿಯಾದ ಚಿಹ್ನೆಗಳನ್ನು ಬಳಸಿದ ಆಯ್ಕೆಯನ್ನು ಗುರುತಿಸಿ. 1, ಊರಿನ ಬೆಸ್ತರಿಗೆ ಅದೇ ಹಬ್ಬ ತೆರತೆರನ ಮೀನುಗಳಿವೆ, ಅವುಗಳ ನಡುವೆ ಒಂದೊಂದು ವಿಷದ ಹಾವು ಇರುವುದು ಉಂಟು. ಎರಡನೇದು, ಊರಿನ ಬೆಸ್ತರಿಗೆ ಅದೇ ಹಬ್ಬ ತೆರನ ಮೀನುಗಳಿವೆ, ಅವುಗಳ ನಡುವೆ ಒಂದೊಂದು ವಿಷದ ಹಾವು ಇರುವುದು ಉಂಟು. 3, ಊರಿನ ಬೆಸ್ತರಿಗೆ ಅದೇ ಹಬ್ಬ ತೆರತೆರನ ಮೀನುಗಳಿವೆ, ಅವುಗಳ ನಡುವೆ ಒಂದೊಂದು ವಿಷದ ಹಾವು ಇರುವುದು ಉಂಟು. 4, ಊರಿನ ಬೆಸ್ತರಿಗೆ ಅದೇ ಹಬ್ಬ ತೆರತೆರನ ಮೀನುಗಳಿವೆ, ಅವುಗಳ ನಡುವೆ ಒಂದೊಂದು ವಿಷದ ಹಾವು ಇರುವುದು ಉಂಟು. ಸರಿಯಾದ ಉತ್ತರ ಯಾವುದು ನೋಡೋಣ. ಸರಿಯಾದ ಉತ್ತರ ಆಪ್ಷನ್ಸ್ 3, ಊರಿನ ಬೆಸ್ತರಿಗೆ ಅದೇ ಹಬ್ಬ ತೆರತೆರನ ಮೀನುಗಳಿವೆ, ಅವುಗಳ ನಡುವೆ ಒಂದೊಂದು ವಿಷದ ಹಾವು ಇರುವುದುಂಟು. 60ನೇ ಪ್ರಶ್ನೆ, ಸಾಮಜ ಪದದ ಅರ್ಥ. ಒಂದನೇದು ಕುದುರೆ, ಜಿಂಕೆ, ಆನೆ, ಕರಡಿ. ಸರಿಯಾದ ಉತ್ತರ ಆಪ್ಷನ್ಸ್ 3 ಆನೆ. ಸಾಮಜ ಪದದ ಅರ್ಥ ಆನೆ. ಈ ಮುಂದೆ ಸೂಚಿಸಿರುವ ಯಾವ ಮರವನ್ನು ವಾಲ್ಮಲ್ಲಿ ಎಂಬ ಪದದಿಂದ ಗುರುತಿಸುತ್ತಾರೆ? ಅಶ್ವತ್ಥ, ಶ್ರೀಗಂಧ, ಮಾವು, ಬೂರುಗ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಬೂರುಗ. ಶಾಲ್ಮಲಿ ಎಂಬ ಪದದ ಅರ್ಥ ಯಾವುದು ಅಂತ ಕೇಳಿದ್ರೆ ಯಾವ ಮರವನ್ನು ಕರೀತಾರೆ ಅಂತಂದರೆ ಬೂರುಗ ಅಂತ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು.
ಈ ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಅ ಪಾದುಕ, ಪ್ರಕ್ಷಾಲ, ಮಲ್ಹಣ, ಮಧ್ಯಾಹ್ನ. ಬ ಪಚ್ಚಳ, ಮಾಹಣ, ಮೇಣ, ಹಾವುಗೆ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ 2, ಎ 4, ಬಿ 1, ಸಿ 2, ಡಿ 3. ಅಂತಂದರೆ ಪಾದುಕ, ಹಾವುಗೆ, ಪ್ರಕ್ಷಾಲ, ಪಚ್ಚಳ, ಮಲ್ಹಣ, ಮಾಹಣ, ಮಧ್ಯಾಹ್ನ, ಮೇಣ. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು. ಆ ಶಬ್ದದ ಮುಂದೆ ಈ ಕೆಳಗಿನ ಯಾವ ಸ್ವರಗಳು ಬಂದರೆ ಸಂಧಿ ಕಾರ್ಯ ಮಾಡಬಾರದು? 1 ಅ, ಆ, ಐ, ಔ. 2 ಅ, ಆ, ಇ, ಈ. 3 ಅ, ಆ, ಎ, ಎ. 4 ಅ, ಆ, ಓ, ಔ. ಸರಿಯಾದ ಉತ್ತರ ಆಪ್ಷನ್ಸ್ 1 ಅ, ಆ, ಐ, ಔ. ನೆಕ್ಸ್ಟ್ 64ನೇ ಪ್ರಶ್ನೆ. ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮಗಳು ನಾಮವಾಚಕ ಪ್ರಕೃತಿಗಳ ವಿಧಗಳಾಗಿವೆ. ಒಂದನೇದು ಗುಣವಾಚಕ, 2 ಪ್ರಕಾರವಾಚಕ, 3 ವಸ್ತುವಾಚಕ, 4 ದಿಗ್ವಾಚಕ. ಸರಿಯಾದ ಉತ್ತರ ಆಪ್ಷನ್ಸ್ 3 ವಸ್ತುವಾಚಕ. ಇದು ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮಗಳು ನಾಮವಾಚಕ ಪ್ರಕೃತಿಗಳ ವಿಧಗಳಾಗಿವೆ. 65ನೇ ಪ್ರಶ್ನೆ. ಜಾನಕಿ ಶ್ರೀನಿವಾಸ ಮೂರ್ತಿಯವರ ಕೃತಿ. ಆಪ್ಷನ್ಸ್ 1 ಹಳ್ಳಿ ಬಂತು ಹಳ್ಳಿ, 3 ಕ್ರೌಂಚ ಪಕ್ಷಿಗಳು, 3 ಕತ್ತಿಯಂಚಿನ ದಾರಿ, 4 ಸ್ವಪ್ನ ಸಾರಸ್ವತ. ಸರಿಯಾದ ಉತ್ತರ ಆಪ್ಷನ್ಸ್ 2 ಕ್ರೌಂಚ ಪಕ್ಷಿಗಳು. ಇದು ಜಾನಕಿ ಶ್ರೀನಿವಾಸ್ ಮೂರ್ತಿಯವರವರ ಕೃತಿಯಾಗಿದೆ. ನೆಕ್ಸ್ಟ್ 66ನೇ ಪ್ರಶ್ನೆ. ಒಂದು ನಿಮಿಷ. ಅವನನ್ನು ಎಲ್ಲಿಯೋ ನೋಡಿದ್ದೇನೆಂಬ ಸಂಗತಿ ನನಗೆ ಜ್ಞಾಪಕ ಬಂದಿತೇ ಹೊರತು ಅವನ ಹೆಸರು ಏನೆಂಬುದು ಎಷ್ಟು ಯೋಚಿಸಿದರೂ ಹೊಳೆಯಲಿಲ್ಲ. ಇದು ಯಾವ ಬಗೆಯ ವಾಕ್ಯರೂಪಕ್ಕೆ ಉದಾಹರಣೆಯಾಗಿದೆ? ಒಂದನೇದು ಸಂಯೋಜಿತ ವಾಕ್ಯ, 2 ಮಿಶ್ರ ವಾಕ್ಯ, 3 ಸಾಮಾನ್ಯ ವಾಕ್ಯ, 4 ಪ್ರಧಾನ ವಾಕ್ಯ. ಸರಿಯಾದ ಉತ್ತರ ಆಪ್ಷನ್ಸ್ 2. ಸರಿಯಾದ ಉತ್ತರ ಮಿಶ್ರ ವಾಕ್ಯ. ನೆಕ್ಸ್ಟ್ ನೋಡೋಣ. 67ನೇ ಪ್ರಶ್ನೆ. ಎಲ್ಲ ಜಾತಿಯ ಷಟ್ಪದಿ ಬಳಸಿ ರಚನೆಯಾದ ಮೊದಲ ಕೃತಿ. ಒಂದನೇದು ಕುಮುದೆಂದು ರಾಮಾಯಣ, 2 ಕೈವಲ್ಯ ಪದ್ಧತಿ, 3 ಭರತೇಶ ವೈಭವ, 4 ರಾಜಶೇಖರ ವಿಳಾಸ. ಸರಿಯಾದ ಉತ್ತರ ಆಪ್ಷನ್ಸ್ 1 ಕುಮುದೆಂದು ರಾಮಾಯಣ. ಇದು ಎಲ್ಲ ಜಾತಿಯ ಷಟ್ಪದಿ ಬಳಸಿ ರಚನೆಯಾದಂತಹ ಮೊದಲ ಕೃತಿಯಾಗಿದೆ. ವಂದಿಸಿ ಬರೆಯಿರಿ. Channaveera Kanavi, Sujana, KS Narasimhaswamy, Geetha Nagabhushana, Kuvi. ತೆರೆದ ಬಾಗಿಲು, ಬದುಕು, ಯುಗ ಸಂಧಾನ, ಜೀವಧ್ವನಿ, ಬಕುಲದ ಹೂಗಳು, ಅರಮನೆ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಸರಿಯಾದ ಉತ್ತರ ಆಪ್ಷನ್ಸ್ 4 ಅಂತಂದರೆ ಎ 4, ಬಿ 3, ಸಿ 1, ಡಿ 2, ಇ 6. ಅಂತಂದರೆ ಚನ್ನವೀರ ಕಣವಿ, ಜೀವಧ್ವನಿ, ಸುಜನ, ಯುಗ ಸಂಧಾನ, KS Narasimhaswamy, ತೆರೆದ ಬಾಗಿಲು, ಗೀತಾ ನಾಗಭೂಷಣ್, ಬದುಕು, ಕುಂವಿ ಅರಮನೆ. ನೆಕ್ಸ್ಟ್ ಕ್ವಶನ್, ಈ ಮುಂದಿನವುಗಳಲ್ಲಿ ಗುಂಪಿಗೆ ಸೇರದೇ ಇರುವುದನ್ನು ಗುರುತಿಸಿ. 1, ಇಂದಿರೆ, ರಕ್ತರಾತ್ರಿ, ವಾಗ್ದೇವಿ. 2, ಸಂಧ್ಯಾರಾಗ, ಬೆಕ್ಕಿನ ಕಣ್ಣು, ಚೋಮನ ದುಡಿ. 3, ಸಂಕ್ರಾಂತಿ, ತಲೆದಂಡ, ಮಹಾಚೈತ್ರ. 4, ಸರಸಮ್ಮನ ಸಮಾಧಿ, ನಾಗರಹಾವು, ಇಜ್ಜೋಡು. ಸರಿಯಾದ ಉತ್ತರ ಆಪ್ಷನ್ಸ್ 3, ಸಂಕ್ರಾಂತಿ, ತಲೆದಂಡ, ಮಹಾಚೈತ್ರ. ಇವು ಗುಂಪಿಗೆ ಸೇರದೇ ಇರತಕ್ಕಂಥ ಪದಗಳಾಗಿವೆ. ಇನ್ನು ಕೊನೆಯದಾಗಿ ನೋಡೋಣ ನಾವು. ಆರಂಕುಸ ಮಿಟ್ಟೋಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಂ. ಪ್ರಸಿದ್ಧವಾದ ಈ ಹೇಳಿಕೆ ಯಾವ ಕವಿಯದ್ದು? ರನ್ನ, ಕುಮಾರವ್ಯಾಸ, ಜನ್ನ, ಪಂಪ. ಸರಿಯಾದ ಉತ್ತರ ಪಂಪ. ಫ್ರೆಂಡ್ಸ್, ಇದು ಕೂಡ ಬಹಳಷ್ಟು ಬಾರಿ ರಿಪೀಟ್ ಆದಂತಹ ಪ್ರಶ್ನೆ. ಫ್ರೆಂಡ್ಸ್, ಏನಾದರೂ ಹೇಳಬೇಕು ಕೇಳಬೇಕು ಅನಿಸಿತ್ತಂದರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.